I I I, ನಡ್ರಮ್ಮ ನಡ್ರಮ್ಮ, ಬೇಗ ಕೊಟ್ಟಿಗೆ ಕಟ್ಟಣ, ಟೈಮ್ ಆಯ್ತು.
ಏನಮ್ಮ, ಡಿಗ್ರಿ ಮಾಡಿ ದನ ಮೇಯಿಸ್ತಿದ್ಯಾ?
ಯಾಕೆ, ಡಿಗ್ರಿ ಮಾಡಿರೋರೇನ್ ದನ ಮೇಯಿಸ್ಬಾರ್ದ? ನಮ್ಮ ಮನ್ಸಿಗೆ ಯಾವ್ದು ಖುಷಿ ಕೊಡುತ್ತೋ ಕೆಲಸ, ಆ ಕೆಲಸನೇ ಮಾಡ್ಬೇಕು. ಲಕ್ಷ ಲಕ್ಷ ಕೊಟ್ಟು ಕಾಲೇಜ್ ಸೇರ್ಕೊಂಡು ಡಿಗ್ರಿ ಮುಗಿಸಿ ಕೆಲ್ಸಕ್ಕೆ ಅಂತ ಹೋದ್ರೆ 15,000 ಅಷ್ಟೇ ಕೊಡೋದು. ಇನ್ನ ಕೆಲ್ಸದಲ್ಲಿ ಮ್ಯಾನೇಜರ್ಗೆ, ಟೀಮ್ ಲೀಡರ್ಗೆ ಬಕೆಟ್ ಹಿಡಿಯೋ ಬದಲು ನಮ್ ಕೊಟ್ಟಿಗೆಲೆ ಬಕೆಟ್ ಹಿಡಿತೀನಿ ಬಿಡು. ಬೂಮ್.
ಕೀ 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 ಕೀ.
ಏಯ್ ದನ ಕಾಯೋ ನನ್ ಮಗನ, ಸೈಡ್ ಬಿಡು. ರೋಡಲ್ಲಿ ದನಗಳು ಹೋದ್ರೆ ನಾವ್ ಹೆಂಗ್ ಹೋಗೋದು? ಯಾಕಣ, ಇರೋಣ, ಒಂದ್ ನಿಮಿಷ ರೋಡ್ ದಾಟ್ಸ್ಕೊಬಿಡ್ತೀನಿ. ಅನ್ಎಜುಕೇಟೆಡ್ ಕೌಬಾಯ್, ನಿಂಗ್ ಗೊತ್ತಾ ಒಂದ್ ನಿಮಿಷ ಲೇಟ್ ಆದ್ರೆ ಎಷ್ಟು ಲಾಸ್ ಆಗುತ್ತೆ ಅಂತ? ಓ, ನೀನ್ ಆ ತರ ಬರ್ತಾ ಇದ್ಯಾ? ಎಷ್ಟು ಶಿಷ್ಯ ನಿನ್ ಪ್ಯಾಕೇಜ್ ವರ್ಷಕ್ಕೆ? ಎಲ್ಲ ಕಟ್ಟಾಗಿ 30,000 ಬರುತ್ತೆ ನಂಗೆ. 30,000 ಸಂಬಳ ತಗೊಳಕ್ಕೆ ಬೆಳಗ್ಗೆ ಬೇಗ ಎದ್ದು ನೆಲಮಂಗ್ಲದಿಂದ ಕೋರಮಂಗಲ ತನಕ ಟ್ರಾಫಿಕ್ ಅಲ್ಲಿ ಗಾಡಿ ಓಡಿಸ್ಕೊ ಹೋಗ್ಬೇಕು. ಆಮೇಲೆ ಯಾರ್ಯಾರಿಗೂ ಇಷ್ಟ ಇಲ್ಲ ಅಂತಂದ್ರು ಹಣ ಸರ್ ಅಂತ ಪಗ್ನ ಈ ತರ ಅವ್ರ ಹಿಂದೆನೆ ಬಕೆಟ್ ಇಟ್ಕೊಂಡು ಹೋಗ್ಬೇಕು. ಇನ್ನ ನೈಟ್ ಶಿಫ್ಟ್ ಅವ್ರದಂತೂ ಅದೋ ಗತಿ. ನಾವು ಕೆಲ್ಸಕ್ಕೆ ಹೋದಾಗ ಹೆಂಡತಿ ಎದ್ದಿರ್ತಾಳೆ, ನಾವು ಮನೆಗೆ ಬಂದಾಗ ಹೆಂಡತಿ ಮಲ್ಕೊಂಡಿರ್ತಾಳೆ. ನಮಗ್ ನಾವೇ ರಾಜ ಗುರು, ಯಾವನ್ ಏನಾನ ಅನ್ಕೊಂಡ್ಲಿ. ಕಾಲ್ ಸೆಂಟರ್ ತರ ನಮ್ದೊಂದು ಹಾಲ್ ಸೆಂಟರ್. ರೈತನ ಗತ್ತು ದೇಶಕ್ಕೆ ಗೊತ್ತು.